ಇದು ಔಪಚಾರಿಕವಾಗಿ ನಾನು ಚಾರ್ಜ್ ತಗೊಂಡಿದ ನಂತರ ಭೇಟಿ ಕೊಟ್ಟಿದ್ದೇನೆ. ಯಾಕಂದ್ರೆ ನಾನು ಹನ್ನೊಂದನೇ ತಾರೀಕು ಚಾರ್ಜ್ ತಗೊಂಡಿದ್ದೇನೆ. ಆ ನಂತರ ರಾಜ್ಯದಲ್ಲಿ ಇರುವಂತಹ ಈಗ ನಮಗೆ ಐವತ್ನಾಲ್ಕು ಕಾರಾಗೃಹಗಳು ಇವೆ. ಸೊ ಎಲ್ಲ ಕಾರಾಗೃಹಗಳು ಸನೆ ಸನೆ ನೋಡ್ಬೇಕಾಗತ್ತೆ. ಆದ್ರೆ ಮ್ಯಾಂಗ್ಳೂರ್ ಸ್ವಲ್ಪ ಸೂಕ್ಷ್ಮವಾಗಿ ಒಂದು ಕಾರಾಗೃಹ ಆಗಿರ್ತದೆ, ಅದಕ್ಕಾಗಿ ನಾವು ಇಲ್ಲಿ ಬಂದಿದ್ದೀವಿ. ಮತ್ತೆ ಈಗಾಗಲೇ ಇಲ್ಲಿ ನಮ್ಮ ಕಮಿಷನರ್ ಅವರು ಮತ್ತೆ ಈ ಲೋಕಲ್ ನಮ್ಮ ಜೈಲರ್ ಅವರು ಎರಡ್ ಮೂರು ಸರ್ತಿಯಲ್ಲಿ ರೇಡ್ ಎಲ್ಲ ಮಾಡಿದ್ದಾರೆ. ಕೆಲವು ಕೈದಿಗಳು ಯಾರು ಒಳಗಡೆ ಸ್ವಲ್ಪ ಗಲಾಟೆ ಗಿಲಾಟೆ ಅವರು ಮಾಡಿದ್ದಾರೆ, ಅವರಿಗೆ ನಾವು ಬೇರೆ ಜೈಲ್ಗೆ ಕೆಲವು ಜನಕ್ಕೆ ಈಗಾಗಲೇ ಹಸ್ತಾಂತರಣೆ ಅವರು ಮಾಡಿದ್ದೀವಿ. ಕೆಲವು ಜನ ಇನ್ನೂ ಯಾರಿದ್ದಾರೆ ಅವ್ರಿಗೆ ಕೂಡ ನಾವು ಬೇರೆ ಜೈಲ್ಗೆ ನಾವು ಕಳಿಸ್ತೀವಿ. ಯಾರು ತಮ್ಮ ದುಡ್ಡಿನ ಕೊರತೆ ಅಥವಾ ಬೇರೆ ಸಮಸ್ಯೆ ಸಲುವಾಗಿ ಜೈಲ್ ಒಳಗಡೆ ಇದ್ದಾರೆ, ಅವರಿಗೆ ಜೈಲ್ ಹೊರಗಡೆ ಬರೋಕ್ಕೆ ನಾವು ಆ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸಸ್ ಅಥಾರಿಟಿ ಏನಿದೆ ಅವ್ರಿಗೆ ನಾವು ಸಂಪರ್ಕಿಸಿ ಅವ್ರಿಗೆ ಹೊರಗಡೆ ಅವ್ರಿಗೆ ಮಾಡೋಕ್ಕೆ ನಾವು ಪ್ರಯತ್ನ ನಾವು ಅದು ಮಾಡ್ತೀವಿ. ಯಾರು ಒಳ್ಳೆ ನಡತೆಯಿಂದ ಇದ್ದಾರೆ ಅವ್ರಿಗೆ ನಾವು ಎಲ್ಲ ರೀತಿಯಿಂದ ಸಹಕಾರ ಕೊಡ್ತೀವಿ. ಯಾರು ಸರಿಯಾದ ರೀತಿ ನೀರಲ್ಲ ಅವ್ರ ಮೇಲೆ ಪ್ರಿಸನ್ ಆಕ್ಟ್ ಪ್ರಕಾರ ಅಥವಾ ಬೇರೆ ಬೇರೆ ಕಾನೂನು ರೀತಿಯಾಗಿ ಏನು ಅವ್ರ ಮೇಲೆ ಕ್ರಮ ಜರುಗಿಸಬೇಕು ಅದು ನಾವು ತಗೊಳ್ತೀವಿ.
ಸರ್, ಈಗ ಈ ಜೈಲಲ್ಲಿ ಮೊನ್ನೆ ಅಷ್ಟೇ ಸುನೀಲ್ ಕುಮಾರ್ ರೆಡ್ಡಿ ಕಮಿಷನರ್ ಅವರು ರೇಡ್ ಮಾಡಿದ್ರು. ಆವಾಗ ನಾಲ್ಕು ಆಂಡ್ರಾಯ್ಡ್ ಫೋನ್ಗಳು ಮತ್ತೆ ಕೀಪ್ಯಾಡ್ ಫೋನ್ಗಳು ಸಿಗುತ್ತೆ. ಆಂಡ್ರಾಯ್ಡ್ ಫೋನ್ಗಳು ಹೇಗೆ ಹೋಗ್ತವೆ ಅನ್ನೋದು ಕ್ವಶನ್. ಕೀಪ್ಯಾಡ್ ಫೋನ್ಗಳು ಹೋಗಬಾರ್ದು, ಆದ್ರೂ ಹೋಗ್ತಾ ಇದ್ದಾವೆ. ಅದು ಹೇಗೆ ಇದಾಗ್ತಾ ಇದೆ
ಅಲ್ಲ, ನಾವು ನೋಡ್ಬೇಕಾಗಿದೆ. ಈಗ ನಾನು ಈಗ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ನಾನು ಈಗ ಸದ್ಯಕ್ಕೆ ಬಂದಿಲ್ಲ. ಈಗ ನಾವು ಪರಿಚಯ ನಾವು ಪರಿಶೀಲನೆ ನಾವು ಮಾಡ್ತೀವಿ. ನಾವು ಅಧಿಕಾರಿಗಳ ಜೊತೆಗೆ ಐದು ಗಂಟೆಗೆ ಚರ್ಚೆ ನಾವು ಮಾಡ್ತೀವಿ. ಮತ್ತೆ ನಾವು ನೋಡೋಣ ಅದು ಯಾವ ರೀತಿ ಬರ್ತಾ ಇದೆ. ಕೆ ಎಸ್ I S ಎಫ್ನವರು, ಪ್ರಿಸನ್ನವರು ಎಲ್ಲ ನಾವು ಸೇರಿ ಏನು ಆಗಿದೆ ಅದರ ಬಗ್ಗೆ ನಾವು ಚರ್ಚೆ ಮಾಡಿ ಮತ್ತೆ ಅದರ ಬಗ್ಗೆ ಕ್ರಮ ನಾವು
ಸರ್? ಮತ್ತೆ ಇನ್ನೊಂದು, ನೀವು ಈಗ ಈ ಪ್ರಿಸನ್ಗೆ ಎ I ಟೆಕ್ನಾಲಜಿದು ಕ್ಯಾಮ್ರಾಸ್ ಅಳವಡಿಸ್ತೀವಿ ಅಂತ ಒಂದು ಪ್ರಪೋಸಲ್.
ನಾವು ಟ್ರಯಲ್ ಬೇಸಿಸ್ ಮೇಲೆ ಮಾಡ್ತಾ ಇದ್ದೀವಿ. ಈಗ ಇಂಟ್ರೂಷನ್ ಡಿಟೆಕ್ಷನ್ ಟೆಕ್ನಾಲಜಿ ಏನಿದೆ ಟ್ರಯಲ್ ಬೇಸಿಸ್ ಮೇಲೆ ನಾವು ಮಾಡ್ತಾ ಇದ್ವಿ. ಎಷ್ಟು ಮಟ್ಟಕ್ಕೆ ಅದು ಪರಿಣಾಮಕಾರಿ ಆಗತ್ತೆ ಅದ್ರ ಪ್ರಕಾರ ನಾವು ಅಳವಡಿಕೆ ನಾವು ಮಾಡ್ತೀವಿ. ಸೊ ಈಗ ಅದು ಕೆಲವು ಪ್ರಿಸನ್ ಅಲ್ಲಿ ನಾವು ಟ್ರಯಲ್ ಮಾಡಿದ್ವಿ. ಪರಪ್ಪನಗ್ರಹಾರದಲ್ಲಿ ಟ್ರಯಲ್ ಆಗಿದೆ, ಮೈಸೂರಲ್ಲಿ ಟ್ರಯಲ್ ಆಗಿದೆ. ನಾವು ಬೇಕಾದ್ರೆ ನಾವು ಮ್ಯಾಂಗ್ಳೂರ್ ಕಡೆ ಕೂಡ ನಾವು ನೋಡ್ತೀವಿ, ಅಲ್ಲಿ ಕೂಡ ನಾವು ಕಲಿಸ್ಬಿಟ್ಟು ಇಲ್ಲಿ ಟ್ರಯಲ್ ನಾವು ಮಾಡ್ತೀವಿ, ಬೆಳಗಾವಿಯಲ್ಲಿ ಮಾಡ್ತೀವಿ, ಕಲಬುರ್ಗಿ, ಬಳ್ಳಾರಿ. ಆ ನಂತರ ತೀರ್ಮಾನ ನಾವು ತಗೊಳ್ತೀವಿ ಕಿ ಅಳವಡಿಕೆ ಮಾಡಬೇಕು. ಯಾಕಂದ್ರೆ ಸುಮ್ ಸುಮ್ಮನೆ ನಾವು ಅಳವಡಿಕೆ ಮಾಡೋದು ಸರಿ ಆಗಲ್ಲ. ಆದ್ರೆ ಸದ್ಯಕ್ಕೆ ಪರಪ್ಪನಗ್ರಹಾರದಲ್ಲಿ ಈಗಾಗಲೇ ಒಂದು ಅಳವಡಿಕೆ ಆಗಿದೆ A I based intrusion detection ಸಿಸ್ಟಮ್ದು. ಇನ್ನೂ ಪರಿಣಾಮಕಾರಿ ರೀತಿಯಲ್ಲಿ ಆ ಸಿಸ್ಟಮ್ ಕೆಲಸ ಮಾಡಲಿ, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೀವಿ.
ಮತ್ತೆ ಸರ್, ಈ ಜೈಲಲ್ಲಿ ಜ- ಜನ ಸಂಖ್ಯೆ ತುಂಬಾ ಇದೆ ಕೈದಿಗಳಿಗೆ. ಶಿಫ್ಟ್ ಮಾಡ್ಲಿಕ್ಕೆ ಈಗಾಗಲೇ ಮುಡಿಪುರಲ್ಲಿ ಇದೆಯೋ, ಅದು ಇನ್ನುವರೆಗೂ ವರ್ಕ್ ಮುಗಿಲಿಲ್ಲ ಸರ್.
ಅದನ್ನ ನಾವು ಈಗ ಮುಡಿಪು ಕೂಡ ವಿಸಿಟ್ ನಾವು ಮಾಡ್ತಾ ಇದ್ವಿ. ಸ್ವಲ್ಪ ಅಲ್ಲಿ ಕೆಲಸ ಇನ್ನೂ ಪೂರ್ಣಗೊಳಿಸಲಿಲ್ಲ, ಇನ್ನೂ ಸ್ವಲ್ಪ ಕೆಲಸ ಆಗ್ಬೇಕಾಗತ್ತೆ. ಅದರ ಸಲುವಾಗಿ ನಾವು ನಮ್ಮ ಮಾನ್ಯ ಗೃಹ ಸಚಿವರಿಗೆ ಭೇಟಿ ಮಾಡಿ ಅವ್ರಿಗೆ ನಾವು ರಿಕ್ವೆಸ್ಟ್ ನಾವು ಮಾಡ್ತೀವಿ, ಆದಷ್ಟು ಬೇಗನೆ ಇದು ಮಾಡಬೇಕು. ಮತ್ತೆ ಇಲ್ಲಿ ಯಾರು ಜನಪ್ರತಿನಿಧಿದ್ದಾರೆ ಅವ್ರಿಗೆ ನಾವು ಕೇಳ್ಕೊಳ್ತೀವಿ, ಅವರು ಕೂಡ ಸ್ವಲ್ಪ ಇದರ ಬಗ್ಗೆ ಪುಷ್ ಮಾಡಬೇಕು. ಯಾಕಂದ್ರೆ ಬೇರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಇಲ್ಲಿ ಕಾರಾಗೃಹದ ಕಾರಣ. ಸೊ ಎಲ್ಲಾ ರೀತಿಯಿಂದ ನಾವು ಪ್ರಯತ್ನ ನಾವು ಮಾಡ್ತೀವಿ ಆದಷ್ಟು ಬೇಗನೆ ಆ ಜೈಲನ್ನೇ ಮುಡಿಪಿದ್ದು ಅದು ಕಂಪ್ಲೀಟ್ ಆಗ್ಲಿ. ಮತ್ತೆ ಇಲ್ಲಿಂದ ಜೈಲ್ ಶಿಫ್ಟ್ ಆಗಿದ್ರೆ ಒಂದು ಭದ್ರತೆ, ಕೈದಿದು ಭದ್ರತೆ ದೃಷ್ಟಿಯಿಂದ ಕೂಡ ಮತ್ತೆ ಸಾರ್ವಜನಿಕ ಒಂದು ನೆಮ್ಮದಿ ದೃಷ್ಟಿಯಿಂದ, ಎರಡು ದೃಷ್ಟಿಯಿಂದ ಒಳ್ಳೆ ಆಗುತ್ತೆ.
ಸರ್, ಈ ಜಾಮರ್ ಸಮಸ್ಯೆ ಬಗ್ಗೆ ಜಾಮರ್ ಸಮಸ್ಯೆ ಬಗ್ಗೆ
ಜಾಮರ್ಸ್ ವಿಚಾರವಾಗಿ ಇಲ್ಲಿದೆ ಅಲ್ಲ, ಬೇರೆ ಕಡೆನೂ ಇದೆ. ಈಗ ಸೆಂಟ್ರಲ್ ಪ್ರಿಸನ್ಸ್ ವಿಸಿನಿಟಿಯಲ್ಲಿ ಈ ಸಮಸ್ಯೆ ಇದೆ.
ಜಾಮರ್ ಸಮಸ್ಯೆ ಹದಿನೈದು ವರ್ಷದಿಂದ ನಾನು ಕೇಳ್ಕೊಂಡು ನಾನು ಬರ್ತಾನೆ ಇದ್ದೀನಿ. ಅದು ನಾನು ಜಾಯಿಂಟ್ ಸಿ ಪಿ ಡೇಸ್ ಇಂದ ಟೂ ತೌಸಂಡ್ ನೈನ್ ಟೆನ್ ಇಂದ ನಾನು ಅಲ್ಲಿ ಪರಪ್ಪನಗ್ರಹಾರದಲ್ಲಿ ಈ ಸಮಸ್ಯೆ ಇತ್ತು. ಕಾಲ್ ಕಾಲಕ್ಕೆ ಅವರು ರೀಕ್ಯಾಲಿಬ್ರೇಷನ್ ಬೇರೆ ಬೇರೆ ಅವರು ಕ್ರಮ ಜರುಗಿಸಿದ್ದಾರೆ. ಆದ್ರೂ ಕೂಡ ಇನ್ನೂ ಕೆಲವು ಲೋಪದೋಷಗಳು ಜಾಮರ್ ವ್ಯವಸ್ಥೆಯಲ್ಲಿ ಸ್ವಲ್ಪ ಕಂಡು ಬರ್ತಾ ಇದೆ. ನಾವು ಕೂಡ ಈಗ ಮೀಟಿಂಗ್ ತಗೊಂಡು ಅದು ಟಿ ಸಿ ಐ ಎಲ್ ನವರಿಗೆ, ಅದು ಟೆಲಿಕಮ್ಯುನಿಕೇಶನ್ ಕನ್ಸಲ್ಟೆಂಟ್ ಇಂಡಿಯಾ ಲಿಮಿಟೆಡ್ ನವರಿಗೆ, ಮತ್ತೆ department of telecom, B S N L ಯಾರ್ಯಾರಿದ್ದಾರೆ ಎಲ್ಲರಿಗೆ ನಾವು ಕರೆದಿದ್ದೀವಿ. ಮತ್ತೆ ಕೆಲವು ಕಡೆ ಇದು tower harmonics call blocking system ಏನಿದೆ ಅದು ಬಹಳ ಪರಿಣಾಮಕಾರಿ ರೀತಿಯಲ್ಲಿ ಅದು ಕೂಡ ಕೆಲಸ ಮಾಡ್ತಾ ಇಲ್ಲ. ಇದರ ಬಗ್ಗೆ ನಾವು ಒಂದು ಅವ್ರಿಗೆ ಕಾಲಾವಕಾಶ ನಾವು ಕೊಟ್ಟಿದ್ದೀವಿ, ನಾವು ನೋಡೋಣ. ಆದ್ರೆ ಈಗ ಹೇಳಕ್ಕೆ ಆಗಲ್ಲ, ನಾವು ಹೇಳಿದ್ರೆ ಅವರು ಫುಲ್ ಅವರು ಆ ಸಮಸ್ಯೆದು ಸಮಗ್ರವಾಗಿ ಪರಿಹಾರ ನಮ್ಗೆ ಕೊಡ್ತಾರೆ, ಅದು ನಮ್ಗೆ ಡೌಟ್ ಇದೆ. ಯಾಕಂದ್ರೆ ನಾನು ಮೊದಲೇ ಹೇಳಿದ್ದಕ್ಕೆ ಹದಿನೈದು ವರ್ಷದಿಂದ ಈ ರೀತಿ ಸಮಸ್ಯೆಗಳು, ಈ ರೀತಿ ದೂರುಗಳು ನಾನು ಕೇಳ್ತಾನೆ ಇದ್ದೀನಿ. ಅದಕ್ಕೂ ನಾವು ನೋಡೋಣ, ನಾವು ಕಿ ಎಷ್ಟು ಮಟ್ಟಿಗೆ ಅವರು ಮಾಡ್ತಾರೆ, ಮತ್ತೆ ಅಟ್ಲೀಸ್ಟ್ ಸ್ವಲ್ಪ ಸುಧಾರಣೆ ಆಗ್ಲಿ. ಅಲ್ಲಿ ಆಗಿದ ನಂತರ ಮತ್ತೆ ನಾವು ಮ್ಯಾಂಗ್ಳೂರ್ದು ಕೂಡ ಸಮಸ್ಯೆ ನೋಡಕ್ಕೆ ಅವ್ರಿಗೆ ಟಿ ಸಿ I
ಅಲ್ಲ, ಟಿ ಸಿ ಎಲ್ ಅವ್ರು ಹೇಳಿದ್ದೀರಾ ಅಥವಾ ಅವ್ರ ಸರ್ವಿಸ್ ಪ್ರೊವೈಡರ್ಸ್ ಅವ್ರನ್ನು?
ಅಲ್ಲ, ಅವ್ರಿಗೆ ಕೂಡ ಎಲ್ಲರಿಗೆ ಹೇಳಿದ್ವಿ.
ಸರ್, ಈ ಜೈಲು ಪರಿಶೀಲನೆ ವೇಳೆ ಏನಾದರೂ ಸಿಕ್ಕಿತಾ?
ಸರಿ, ಈಗ.
ಇಲ್ಲ, ರಾತ್ರಿ ಒಂದು ಮೊಬೈಲ್ ಫೋನ್ ಅವ್ರಿಗೆ ಸಿಕ್ಕಿದೆ. ಅವರು ನಮ್ಮ ಶರಣ್ ಬಸಪ್ಪ ಅವರು ತಮ್ಮ ಸ್ಟಾಫ್ ಅವರು ಇದು ಮಾಡಿದ್ರು. ಸೊ ರಾತ್ರಿ ಕೂಡ ಅವರಿಗೆ ಒಂದು ಮೊಬೈಲ್ ಫೋನ್ ಸಿಕ್ಕಿದೆ. ಕಾಲ್ ಕಾಲಕ್ಕೆ ಅವರು ಸರ್ಚ್ ಮಾಡ್ತಾ ಇರ್ತಾರೆ. ಮತ್ತೆ ನಾನು ಈಗಾಗಲೇ ನಮ್ಮ ಪೊಲೀಸ್ ಆಯುಕ್ತ ಅವರು, ಅವ್ರದ್ದು ಉಪಾಯುಕ್ತ D C P law and order ಅಥವಾ ಡಿ ಸಿ ಪಿ ಕ್ರೈಮ್ ಅಥವಾ ನಮ್ಮ ಎಸ್ ಪಿ ದಕ್ಷಿಣ ಕನ್ನಡದವರು, ಅವರು ಕಾಲ್ ಕಾಲಕ್ಕೆ ಬರ್ತಾ ಇರ್ತಾರೆ. ಅವರು ಅವ್ರಿಗೆ ನೋಡ್ತಾರೆ, ಯಾಕಂದ್ರೆ ಅವ್ರದ್ದು ಕೈದಿಗಳು ಇವರು, ಅವ್ರಿಗೆ ಸ್ವಲ್ಪ ಕ್ರಿಮಿನಲ್ ಇಂಟೆಲಿಜೆನ್ಸ್ ಕೂಡ ಸಿಗುತ್ತೆ. ಮತ್ತೆ ಈಗ ನಾವು ಜೈಲ್ ಕಂಟ್ರೋಲ್ ಮಾಡಿದರೆ sixty percent law and order ಮತ್ತೆ ಕ್ರೈಮ್ ಕಂಟ್ರೋಲ್ ಆಗುತ್ತೆ. ಹೊರಗಡೆ ಈ ಫಾರ್ಟಿ ಪರ್ಸೆಂಟ್ ಪ್ರೊಟೆಸ್ಟ್ ಮತ್ತೆ ವಿ ಐ ಪಿ ಡ್ಯೂಟಿ ಇದು ಎಲ್ಲ ಇರೋದು. ಆದ್ರೆ ಹೆಚ್ಚೆಚ್ಚಾಗಿ ಏನಿದಕ್ಕೆಲ್ಲ ದೊಡ್ಡ ದೊಡ್ಡ ಗದ್ದಲೆ ಮಾಡೋರು ಇಲ್ಲಿ ಬರೋರು, ಅದರ್ವೈಸ್ ಬೇಲ್ ಮೇಲೆ ಜಾಮೀನ್ ಮೇಲೆ ಅವರು ಹೋಗಿರ್ತಾರೆ. ಅವರು ಇಲ್ಲಿ ಬರೋರು ಅವರು ಅದರ ಹಾಕಿ ಬಹಳ ನಾನ್ ಬೇಲೇಬಲ್ ಸೀರಿಯಸ್ ಆಫೆನ್ಸ್ ಇದ್ದಾರೆ. ಸೊ ಇಲ್ಲಿ ನಾವು ಅವ್ರಿಗೆ ಕಂಟ್ರೋಲ್ ಅಲ್ಲಿ ಇಟ್ಕೊಂಡ್ರೆ, ಸೊ ಅದಕ್ಕಾಗಿ local police, K S I S F ಮತ್ತು ಪ್ರಿಸನ್ ಡಿಪಾರ್ಟ್ಮೆಂಟ್ ಎಲ್ಲ ನಾವು ಕೋಆರ್ಡಿನೇಟ್ ಮಾಡ್ಕೊಂಡು ಕೆಲಸ ಮಾಡ್ಬೇಕಾಗತ್ತೆ. ಅವರು ಮಾಡ್ತಾ ಇದ್ದಾರೆ ಈಗಾಗಲೇ, ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಮಾಡ್ತೀವಿ.